Hi friends, ಎಲ್ರಿಗೂ ನಮಸ್ಕಾರ. ಇವತ್ತು Day 38. Yes, actually ಇದು ಓಕೆ ಹೇಳ್ತೀನಿ ರೀ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ ದಯವಿಟ್ಟು. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡ್ಕೊಳ್ಳಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಬೈಸಿಪ್ಸ್ ಮತ್ತು back and bicep full ಮಾಡ್ತೀನಿ ಇವತ್ತು. ಎಸ್, ಇದು ಆ್ಯಕ್ಚುಲಿ ನಿನ್ನೆನೇ ಅಪ್ಲೋಡ್ ಮಾಡಬೇಕಾಗಿತ್ತು ವೀಡಿಯೋ. ಸ್ವಲ್ಪ ಒಂಚೂರು ಜಾಸ್ತಿ ಇದು ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಓಡೋಗಿದ್ದೆ, ಅದಕ್ಕೋಸ್ಕರ ನಿನ್ನೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ವಾಯ್ಸ್ ಓವರ್ ಕೊಡೋಕ್ಕಾಗಿಲ್ಲ. ಎಕ್ಸಸೈಸ್ ಮಾಡಿದ್ದೆ, ಬಟ್ ಹಾಗೆ ಮಾಡಿಬಿಟ್ಟು ಹೋದೆ. ಆಮೇಲೆ ಮಾಡೋಣ ಅಂತ ಆಮೇಲೆ ತುಂಬ ಲೇಟ್ ಆಗಿಬಿಟ್ಟಿತ್ತು, ಆಮೇಲೆ ಆಗಲೇ ಇಲ್ಲ. ಎಸ್, ಇವತ್ತು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಇವತ್ತೇ ಅಪ್ಲೋಡ್ ಮಾಡ್ತೀನಿ ಇದು. ಎಸ್, ಇವತ್ತು ನಾನು ಮಾಡ್ತಾ ಇರೋದೇ ಎಕ್ಸಸೈಸ್ ಬಂದುಬಿಟ್ಟು ಫುಲ್ ನೋಡಿ, ಇವತ್ತು ಬ್ಯಾಕ್ ಮತ್ತು ಬೈಸೆಪ್ಸ್ ನೋಡಿ. ಎಸ್, ಎಕ್ಸಸೈಸ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಎಕ್ಸಸೈಸ್ ಯಾರು ಸ್ಟಾರ್ಟ್ ಮಾಡೋಕ್ಕೆ <laughs> ವೆಯ್ಟ್ ಮಾಡ್ತಾಯಿದ್ರೆ ದಯವಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ ಆದಷ್ಟು ಬೇಗ. ನಾಳೆ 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 ಅಂತ ಇರುತ್ತೆ ಮೈಂಡ್ಸೆಟ್, ಹಾಗೆ ನೋಡಿ ಅದು. ದಯವಿಟ್ಟು ಮೆಂಬರ್ಶಿಪ್ ತೊಗೊಂಡಿರ್ತಾರೆ ತುಂಬ ಜನ ಬರೋದೇ ಇಲ್ಲ ಜಿಮ್ಗೆ. ದಯವಿಟ್ಟು ಜಿಮ್ಗೆ ಹೋಗಿ, ನಮ್ಮ ಜಿಮ್ಗೆ ಮೆಂಬರ್ಶಿಪ್ ತೊಗೊಂಡ್ರೆ ದಯವಿಟ್ಟು ಬನ್ನಿ. ಎಸ್, ನಮ್ಮ ಕ್ಲೈಂಟ್ಸ್ ನೋಡ್ತಾ ಇರ್ತಾರೆ, ದಯವಿಟ್ಟು ಮೆಂಬರ್ಶಿಪ್ ತೊಗೊಂಡ್ರೆ ದಯವಿಟ್ಟು ಬನ್ನಿ ಜಿಮ್ಗೆ. ತುಂಬ ಜನ ನೋಡಿ ಏನಾಗ್ಬಿಡುತ್ತೆ ಅಂದರೆ, ಅದು ರೀಸನ್ ಅಂದರೆ ಒಂದು ಸತಿ ಅದು ಹೋಯ್ತು ಅಂದ್ಕೊಳ್ಳಿ, ಅದು ರೆಗ್ಯುಲರ್ ಇರ್ತಾರೆ, ಸ್ವಲ್ಪ ಡ್ರಾಪ್ ಆಯ್ತು ಅಂದ್ಕೊಳ್ಳಿ, ಅದು ಇದು ಅಂತ ಹಂಗೆ ಹೋಗ್ಬಿಡುತ್ತೆ. ದಯವಿಟ್ಟು ಬನ್ನಿ ಪ್ಲೀಸ್, ದಯವಿಟ್ಟು ಜಿಮ್ ಎಕ್ಸಸೈಸ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ನಾಳೆ ನಾಳೆ ಅಂತ ಇರುತ್ತೆ. ದಯವಿಟ್ಟು ಕೆಲವು ನೋಡಿ ತುಂಬ ಜನ ಏನಂತಾರೆ, ಎಂಕ್ವೈರಿ ಬರ್ತಾರೆ, ಎಸ್ ಸರ್ ಇವಾಗ ಜಾಯ್ನ್ ಆಗ್ಬೇಕಂತಂದ್ರೆ ಎಷ್ಟೋ ವರ್ಷ, ಎಷ್ಟು ವರ್ಷದಿಂದ ಅಂದರೆ ಎಷ್ಟು ವರ್ಷದಿಂದ, ಯಾವಾಗ ಎಷ್ಟು ದಿನ ಎಷ್ಟು ವರ್ಷ ಆಯ್ತು ಸರ್ ಬಿಟ್ಟು ಅಂದ್ರೆ ಕೆಲವರು 8 ವರ್ಷ ಅಂತಾರೆ, 5 ವರ್ಷ ಅಂತಾರೆ, 3 ವರ್ಷ ಅಂತಾರೆ. ಹೌದು ಸರ್, ತುಂಬ ವರ್ಷ ಆಯಿತು ಸರ್ ಬಿಟ್ಟು ಅಂತಾರೆ. ಆದರೆ ಏನೇ ರೀಸನ್, ಎಲ್ಲೆಲ್ಲೋ ಟೈಮ್ ಕೊಡ್ತೀರಾ, ದಯವಿಟ್ಟು ನಿಮಗೋಸ್ಕರ ನೀವು ಟೈಮ್ ಕೊಟ್ಕೊಳ್ಳಿ ದಯವಿಟ್ಟು ಪ್ಲೀಸ್. ದಯವಿಟ್ಟು ರೀಲ್ಸ್ ಎಲ್ಲ ನೋಡ್ತೀರಾ, ಬೇರೆ ಬೇರೆ ಕಡೆ ವೇಸ್ಟ್ ಟೈಮ್ಗಳೆಲ್ಲ ಮಾಡ್ತೀರಾ, ದಯವಿಟ್ಟು ಆ ಥರ ಟೈಮ್ ಟೇಬಲ್ ಮಾಡಿಕೊಂಡು ಎಕ್ಸಸೈಸ್ ಕಡೆ ದಯವಿಟ್ಟು ಗಮನ ಕೊಡಿ. ಎಕ್ಸಸೈಸ್ ನೋಡ್ಕೊ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. Junk food, oil food, added sugar, ಮೈದಾ ಈ ಥರ ಯಾವುದೂ ತಿನ್ನೋಕೆ ಹೋಗ್ಬೇಡಿ. ನೀವು ಆರೋಗ್ಯ ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರ, ಪ್ರತಿಯೊಬ್ಬರು ಚೆನ್ನಾಗಿರ್ತೀರ. ಅಂದರೆ ನಿಮ್ಮ ಫ್ರೆಂಡ್ ಸರ್ಕಲ್ ಎಲ್ಲರೂ ನೀವು ಅದೇ ಮೋಟಿವೇಟ್ ಮಾಡ್ತೀರ, ಅದೇ ಥರ, ಅದೇ ಅಲ್ವಾ, ನೀವು ಹೆಂಗಿರ್ತೀರ ಆ ಥರ ಮೋಟಿವೇಟ್ ಮಾಡ್ತೀರ. ಇವಾಗ ನೋಡಿ ಕೆಲವರಿಗೆ ಹೆಲ್ತ್ ಬಗ್ಗೆ, ಟ್ರೆಕ್ಕಿಂಗ್ ಬಗ್ಗೆ ಅದು ಇದಕ್ಕೂ ಇಂಟ್ರೆಸ್ಟ್ ಇರುತ್ತೆ, ಹೋಗೋಣ ಬಾರೋ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತ ಇರ್ತಾರೆ. ಕೆಲವು ಟ್ರಾವೆಲಿಂಗ್ ಬೈಕರ್ ರೈಡರ್ಸ್ಗಳು ನೋಡಿ ಒಬ್ಬೊಬ್ಬರು ಒಂಥರ. ಆಲ್ಮೋಸ್ಟ್ ಹೆಲ್ತ್ ನೋಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ. ಎಸ್, ಲ್ಯಾಟ್ ಪುಲ್ ಡೌನ್ನಲ್ಲಿ, ಸಾರಿ ಪುಲ್ ಅಪ್ ನೋಡಿ. ಪುಲ್ ಅಪ್ ಯೂಶಲಿ ನೋಡಿ, ಪುಷಪ್ಪು ಪುಲ್ ಅಪ್ ಇದೆಯಲ್ಲ, ನಿಮಗೆ ಬಾಡಿ ವೇಟಿಂದ ಪುಲ್ ಮಾಡೋದು ಕಷ್ಟನೇ, ಅದಕ್ಕೆ ಪುಲ್ ಅಪ್ ಕಲಿಬೇಕು ನೋಡಿ. ಕೆಲವರಿಗೆ ಬಿಗಿನರ್ಸ್ಗೆ ಪುಲ್ ಅಪ್ ಮಾಡೋಕ್ಕೆ ಬರಲ್ಲ, ದಯವಿಟ್ಟು ಇಲ್ಲಿ ಅಸಿಸ್ಟೆಂಟ್ ಪುಲ್ ಅಪ್ ಇರುತ್ತೆ, ಅಲ್ಲಿ ಸಪೋರ್ಟ್ ತೊಗೊಂಡು ಸ್ವಲ್ಪ ಸ್ವಲ್ಪ, ಇವಾಗ ಒಂದು ಎಷ್ಟಿದ್ದೀರ, ಒಂದು 80 kg ಇದ್ದೀರ ಅಂದ್ಕೊಂಡು ನಿಮ್ಮ ಬಾಡಿ ವೇಟು, ಅಲ್ಲಿ ಒಂದು 60 to 70, 60 ಅಥವಾ 50 kg ಹಾಕ್ಕೊಳ್ಳಿ. ಆವಾಗ ನಿಮಗೆ 60-50 kg assistant ಸಿಗುತ್ತೆ, ಅಂದರೆ ಅದು ಪುಲ್ ಮಾಡೋಕ್ಕೆ ನಿಮಗೆ ಸಪೋರ್ಟ್ ಮಾಡುತ್ತೆ.
ಆ ಥರ ಮಾಡ್ತಾ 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 ಗ್ರ್ಯಾಜುವಲಾಗಿ ಕಮ್ಮಿ ಮಾಡ್ಕೊಂಡು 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 ಒಂದಿನ ನೀವು ವಿತೌಟ್ ಸಪೋರ್ಟ್ ನೀವು ಮಾಡಬೇಕು ನೋಡಿ ಪುಲ್ಲಪ್. ಆ ಥರನೇ ಕಲಿಬೇಕು. ಎಷ್ಟೋ ಜನ ಕ್ಲೈಂಟ್ಸ್ ಹೇಳ್ತಾರೆ ನಮಗೆ, ಸರ್ ನೋಡಿ ಇವಾಗ ನಾನು ಸ್ಟಾರ್ಟ್ ಮಾಡಿದೆ ಪುಲ್ಲಪ್ ನೋಡಿ ಸರ್, ಪುಲ್ಲಪ್ ಆಗ್ತಾಯಿಲ್ಲ, ಪುಲ್ಲಪ್ ಬರ್ತಾಯಿದೆ, ಪುಷಪ್ ಆಗ್ತಾಯಿದೆ ನೋಡಿ ಸರ್, ನೀ ಸಪೋರ್ಟಿಂದ ಮಾಡ್ತಾಯಿದೆ, ಇವಾಗ 5 ಆಯಿತು 10 ಆಯಿತು ಅಂತ ಹೇಳ್ತಾ ಇರ್ತಾರೆ. ನಾವು ಟ್ರೈನರಾಗಿ ಯಾವಾಗಲೂ ಮೋಟಿವೇಟ್ ಮಾಡ್ಬೇಕು, ಎಸ್ ಕಂಟಿನ್ಯೂ, ಇನ್ನೂ ಮಾಡಿ, ಇನ್ನೂ ಚೆನ್ನಾಗಿ ಆಗ್ತೀರಾ, ಫಿಟ್ನೆಸ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ. ನಾನು ಮೋಟಿವೇಟ್ ಮಾಡ್ತಾನೇ ಇರ್ತೀನಿ. ಟ್ರೈನರ್ ಕೆಲಸನೇ ಅದು ನೋಡಿ, ಮೋಟಿವೇಟ್ ಮಾಡಬೇಕು, ಡಯಟ್ ಏನಿದೆ ಯಾವ ಥರ ಏನು ಅಂತ ಕೇಳಿದಾಗ ಡಯಟ್ ಹೇಳಬೇಕು, ಎಲ್ಲ ಮಾಡಬೇಕು. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು ಬೈಸೆಪ್ಸಲ್ಲಿ ನೋಡಿ, ಬೈಸೆಪ್ಸ್ ಕರ್ಲ್ ನೋಡಿ, ಒಂದಿದೆ ಅಲ್ವಾ, ಫುಲ್ ಕಾಂಟ್ರಾಕ್ಟ್ ಮಾಡ್ಕೊಳ್ಳೋದು, ಸ್ವಲ್ಪ ಇಟ್ಕೋಬೇಕು, 90 ಡಿಗ್ರಿ ಹೋಲ್ಡ್ ಮಾಡಿಕೊಂಡು ಜಸ್ಟ್ ಕಂಪ್ಲೀಟಾಗಿ ಒಂದು ಡಂಬಲ್ ಇದೆಯಲ್ಲ ಮೂವ್ಮೆಂಟ್ ಮಾಡಬೇಕು ನೋಡಿ. ಮಸಲ್ ಫುಲ್ ಕಾಂಟ್ರಾಕ್ಟ್ ಮಾಡಿಕೊಂಡು ಸ್ಕ್ವೀಸ್ ಪ್ರೆಸ್ ಮಾಡಿ ಸ್ಲೋ ಆಗಿ ಬಿಡ್ಬೇಕು ನೋಡಿ. ಇದು ನೋಡೋಕೆ ಈಸಿ ಇದೆ, ಬಟ್ ನಿಮಗೆ ಫೈರ್ ಅದು ಬಿಡುತ್ತೆ ನೋಡಿ. ಆ್ಯಕ್ಚುಲಿ ಇದು ಫಸ್ಟಿಗೆ ಹಾಗೆ, ಆಮೇಲೆ ಈಗ ನೋಡಿ ರೈಟ್ ಮೂವ್ಮೆಂಟ್ ಮಾಡ್ತಾ ಇದ್ದೀನಿ ನೋಡಿ, ರೈಟ್ ಆಗ್ತಾ ಇದೆ ಅಲ್ವಾ, ರೈಟ್ ಹೋಲ್ಡ್ ಮಾಡಿದಾಗ ಲೆಫ್ಟ್ ನೋಡಿ, ಇವಾಗ ರೈಟ್ ಅಲಾಡ್ಬಿಡುತ್ತೆ. ಅದಾದ ನಂತರ ಎರಡು ಒಟ್ಟಿಗೆ ಮಾಡೋದಿರುತ್ತೆ ನೋಡಿ, ಕಷ್ಟ. ಆ ಥರ ಮಾಡ್ಬೇಕು, ರೈಟು ಮಾಡಿ ಲೆಫ್ಟ್ ಮಾಡಿ ಇಮ್ಮಿಡಿಯೇಟ್ಲಿ ಎರಡು ಒಟ್ಟಿಗೆ ಮಾಡಿ, ನಿಮ್ಮ ಬೈಸಿಪ್ಸ್ ಹೆವಿ ಫೇಲ್ಯೂರ್ ಆಗುತ್ತೆ, ಒಳ್ಳೆ ಮಸಲ್ ಟೈರ್, ಒಳ್ಳೆ ನೋಡಿ, ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ನಿಮಗೆ. ಅದ್ರ ಜೊತೆಗೆ ನೀವು ಪ್ರೋಟೀನ್ ತಿನ್ನಿ ದಯವಿಟ್ಟು. ತುಂಬ ಜನ ಬಿಗಿನರ್ಸ್ ನಮ್ಮ ಜಿಮ್ಗೆ ಅಂದರೆ ಸ್ಟೂಡೆಂಟ್ಸ್ ಬರ್ತಾ ಇರ್ತಾರೆ ಇಲ್ಲಿ RV ಕಾಲೇಜಿಂದ ಈ ಕಡೆ ಆ ಕಡೆ, ಆಮೇಲೆ ಎಂಪ್ಲಾಯೀಸ್ ಅಂದರೆ ನೀವು ಸ್ವಲ್ಪ ಪ್ರೋಟೀನ್ ತಿನ್ಬೇಕು. ನೀವು ಎರಡೆರಡು ವರ್ಕೌಟ್ ಮಾಡೋದಲ್ಲ, ಅದ್ರ ಜೊತೆಗೆ ಒಳ್ಳೆ 1.5 ಗ್ರಾಮ್ ಆದರೂ ಪರ್ ಕಿಲೋಗ್ರಾಮ್ ಅಂದರೆ ಬಾಡಿ ವೇಟಿಗೆ ಪರ್ ಕಿಲೋಗ್ರಾಮ್ 1.5 ಆದರೂ ಹಾಕ್ಬೇಕು. ನೀವು ಒಂದು 60 kg ಇದ್ದೀರ ಅಂದರೆ ಅದು 1.5 ಹಾಕೋ, 2 ಗ್ರಾಮ್ ಎಲ್ಲ 1.5 120ಗಿಂತ 100+ 80+ ಆದರೂ ಹಾಕ್ಬೇಕು ನೀವು ಸ್ವಲ್ಪ. ಅಂದರೆ ಒಳ್ಳೆ ಮಸಲ್ ಮಾಸ್ ಬಿಲ್ಡ್ ಮಾಡಬೇಕಾದ್ರೆ ಇನ್ನೂ ಹಂಗೆ ಪ್ರೋಗ್ರೆಸ್ ಆಗ್ತಾ ಹೋಗಬೇಕು. ಒಳ್ಳೆ ಮಸಲ್ ಅಂದರೆ ಕರೆಕ್ಟಾಗಿ ಮಾಡಬೇಕು ಎಕ್ಸಸೈಸ್ ಕೂಡ. ಫೇಲ್ಯೂರ್ ಆಗಬೇಕು ನಿಮಗೆ, ಫೇಲ್ಯೂರ್ ಆಗಬೇಕು, ಫುಲ್ ಮಸಲ್ ಅಳ್ಳಾಡ್ಬಿಟ್ಟಿರ್ಬೇಕು ನೋಡಿ. ಎಸ್, ಲ್ಯಾಟ್ ಪುಲ್ ಡೌನ್ ನೋಡಿ, ಲ್ಯಾಟ್ ಪುಲ್ ಡೌನ್ ನೋಡಿ, ಕರೆಕ್ಟಾಗಿ ಇರಬೇಕು ಡಿಸ್ಟೆನ್ಸು. ತುಂಬ ಜನ ಸ್ವಿಂಗ್ ಮಾಡೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಿಡಿ, ಡಿಸ್ಟೆನ್ಸ್ ನೋಡ್ಕೊಳ್ಳಿ, ನೋಡಿಕೊಂಡು ಕೋರ್ ಅಬ್ಡಮಲ್ ಎಂಗೇಜ್ ಮಾಡಿಕೊಂಡು ಇವಾಗ ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು. ಲ್ಯಾಟ್ಸ್ ಅಂದರೆ ಇಲ್ಲಿ ಲ್ಯಾಟ್ಸ್ ಮೇಲೆ ತೋರಿಸಿ ಇಲ್ಲಿದೆ ನೋಡಿ, ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಪುಲ್, ಬ್ರೀತ್ ಔಟ್. ಈ ತಮ್ಮ ನೋಡಿ, ಕೆಲವರು ಫೋರಮ್ಸ್ ಫೇಲ್ಯೂರ್ ಆಗುತ್ತೆ ಅಂತೆಲ್ಲ ಗಟ್ಟಿ ಇಟ್ಕೊಬೇಡಿ, ಆರಾಮ್ ಕಂಫರ್ಟಬಲಾಗಿ ಇಟ್ಕೊಳ್ಳಿ ಗ್ರಿಪ್ಪು. ಎಸ್, ಪುಲ್ಲಿಂಗಲ್ಲಿ ಫೋರಮ್ಸ್ ಆಗೇ ಆಗುತ್ತೆ, ಫೋರಮ್ಸ್ ವರ್ಕ್ ಆಗುತ್ತೆ, ಬ್ಯಾಕ್ ವರ್ಕ್ ಆಗುತ್ತೆ, ಬೈಸಿಪ್ಸ್ ವರ್ಕ್ ಆಗುತ್ತೆ. ಮೇಜರ್ ಮಸಲ್ you concentrate, back ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Lats pull down, breathe out, slow breathe in. Yes, ಅಂದರೆ ಹಿಂಗೆ ಇಟ್ಕೋಬೇಕು, ಸ್ಕ್ವೀಸ್ ಆ್ಯಂಡ್ then release ಮಾಡ್ಬೇಕು ನೋಡಿ. ಎಸ್, ಸೂಪರ್. ಅಷ್ಟೇ. ಅದೇ ಹೇಳ್ತಾ ಇದ್ದಾನೆ, ಡಯಟ್ ಮಾಡಬೇಕು. ತುಂಬ ಜನ ಡಯಟ್ ಮಾಡೋದಿಲ್ಲ, ದಯವಿಟ್ಟು ಡಯಟ್ ಮಾಡ್ಕೊಳ್ಳಿ, ಪ್ರೋಟೀನ್ ಪ್ರೋಗ್ರೆಸ್ ಮಾಡಿ, ಆರೋಗ್ಯಕರ ಆಹಾರ ತಿನ್ನಿ. ಜಂಕ್ ಫುಡ್, ಆಯಿಲ್ ಫುಡ್ ಯಾವತ್ತೂ ಅಂದರೆ ಯಾವಾಗೋ ಒಂದು ಟೈಮ್ ಓಕೆ, ಇದಂತ್ರಿ ಅದೆಲ್ಲ ಕಟ್ ಮಾಡಿ ನೋಡಿ ನೀವು 1 ಮಂತಲ್ಲಿ ಎವ್ರಿ ಮಂತ್ ಇಡು ಚೇಂಜಸ್ ಆಗುತ್ತೆ, ಚೇಂಜಸ್ ಆಗ್ತಾನೇ ಇರುತ್ತೆ ನೋಡಿ. ಎಸ್, ಪುಲ್ಲಪ್ ಆಯಿತು, ಬೈಸೆಪ್ಸ್ ಕರ್ಲ್ ಆಯಿತು, ಲ್ಯಾಟ್ ಪುಲ್ ಡೌನ್ ಆಯಿತು.
Yes, barbell biceps curl close grip ನೋಡಿ, zigzag easy bar. Yes, zig ಝಾಗಲ್ಲಿ ನೋಡಿ ಇದು ಹಿಂಗೆ. ಗುಡ್, ಮಸಲ್ ಕಾಂಟ್ರಾಕ್ಟ್ ಮಾಡಿದ್ದೆ ನೋಡಿ. ಇದರಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀನಿ, ವೈಡ್ ಇಟ್ಕೊಂಡು ಮಾಡಿದ್ರೆ ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ, ಕ್ಲೋಸ್ ಇಟ್ಕೊಂಡು ಮಾಡಿದ್ರೆ ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ನೋಡಿ, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ವೈಡ್ ಇಟ್ಕೊಂಡು ಮಾಡೋದಾಗಿದೆಯಲ್ವ, ಗ್ಯಾಪ್ ಇರುತ್ತೆ, ಅದು ಬಂದುಬಿಟ್ಟು short head muscle, biceps short head muscle work ಆಗುತ್ತೆ. ಕ್ಲೋಸ್ ಇಟ್ಕೊಂಡು ಮಾಡಿದಾಗ ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ವೈಡ್ ಇಟ್ಕೊಂಡು ಮಾಡಿದಾಗ ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ, ಕ್ಲೋಸ್ ಇಟ್ಕೊಂಡು ಮಾಡಿದಾಗ ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. <laughs> ಎಸ್, ನೋಡಿ, ಇದು ಆ್ಯಕ್ಚುಲಿ ರಾಡ್, ಇದು ಆ್ಯಕ್ಚುಲಿ ಲಾಕ್ ಹಾಕೋಬೇಕು ನೋಡಿ. ಕೆಲವು ಬ್ಯಾಲೆನ್ಸ್ ಆಗುತ್ತೆ, ಬಟ್ ಫೇಲ್ಯೂರ್ ಆಗ್ತಾ ಆಗ್ತಾ ಇಂಬ್ಯಾಲೆನ್ಸ್ ಆಗುತ್ತೆ. ದಯವಿಟ್ಟು ಲಾಕ್ ಹಾಕೋಬೇಕು ನೋಡಿ, ರಾಂಗ್ ಇದು. ಯಾಕಂದ್ರೆ ಅಕ್ಕಪಕ್ಕ ಮಾಡ್ತಿರ್ತಾರೆ ಅಥವಾ ತುಂಬ ರಾಂಗ್ ಅದು, ಅಂದರೆ ಇಂಬ್ಯಾಲೆನ್ಸ್ ಆಗುತ್ತೆ ಅದು. ಬಟ್ ಫೇಲ್ಯೂರ್ ಗಂಟ ಮಾಡಿ ನೋಡಿ. ಎಸ್, ಯಾವಾಗಲೂ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ನಾಲೆಜ್ ತೊಗೊಳ್ಳಿ. ಟ್ರೈನರ್ ಹತ್ರ ನಾಲೆಜನ್ನ ಶೇರ್ ಮಾಡೇ ಮಾಡ್ತಾರೆ. ಯಾವಾಗಲೂ ಏನು ಗೊತ್ತಾ, ನಿಮ್ಮ ಹತ್ರ ನಾಲೆಜ್ ಇರುತ್ತಲ್ಲ, ಅದು ಶೇರ್ ಮಾಡಬೇಕು. ಅದು ಶೇರ್ ಮಾಡಿದ್ರೇ ಅದಕ್ಕೆ ವ್ಯಾಲ್ಯೂ ಇರುತ್ತೆ. ಆಮೇಲೆ ಇನ್ನೂ ನೀವು ನೆಕ್ಸ್ಟ್ ಲೆವೆಲ್ ಹೋಗ್ತೀರ. ಎಸ್, ಇದು 90 ಡಿಗ್ರಿ ಬ್ಯಾಕ್ ರೋಯಿಂಗ್ ನೋಡಿ, ಕರೆಕ್ಟಾಗಿರಬೇಕು. ಮುಂದೆ ನೀ ಬೆಂಡ್ ಮಾಡೋದು, ಆರ್ಚ್ ಮಾಡೋದು, ಆ ಥರ ಎಲ್ಲ ಮಾಡೋದು ಕರೆಕ್ಟಾಗಿ ಇಷ್ಟ ನೋಡಿ. Full breathe out, slow breathe in. ಇದು ಹ್ಯಾಮ್ಸ್ಟ್ರಿಂಗ್ ಗ್ಲೂಟ್ಸ್ ಕೂಡ ಸ್ಟ್ರೆಚ್ ಆಗುತ್ತೆ, ಯಾಕಂದ್ರೆ because full stretch ಮಾಡ್ತೀವಲ್ಲ ಹಾಗೆ ನೋಡಿ. ಅದು ಇವತ್ತಿಗೂ ನೋವಿದೆ, ಅದು ನಿನ್ನೆ ಮಾಡಿರೋದು ಇವತ್ತಿಗೂ ನೋವಿದೆ ನೋಡಿ. ಎಸ್, ಎಷ್ಟಾಗುತ್ತೆ ಅಷ್ಟು ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಳ್ಳಿ, ನಿಮ್ಮ ಗ್ರಿಪ್ ಇಟ್ಕೊಳ್ಳಿ. ಹೇಗೆ ಬೇಕಾ ಗ್ರಿಪ್ ಇಟ್ಕೊಂಡು ಫುಲ್ ಮಾಡಬೇಕು ನೋಡಿ. ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Yes, full breathe out, slow breathe in ನೋಡಿ. ಎಸ್, ಇಟ್ಕೋಬೇಕು, ನಿಧಾನ ಬಿಡಬೇಕು ನೋಡಿ. ಫುಲ್ ಒಳ್ಳೆ ನೋಡಿ, ನೆಕ್ಸ್ಟ್ ಲೆವೆಲ್. ಎಲ್ಲ ಯೂಶ್ವಲಿ 45 ಡಿಗ್ರಿ ಮಾಡ್ತೀರಾ, ಇದು 90 ಡಿಗ್ರಿ ಟ್ರೈ ಮಾಡಿ ನೋಡಿ, ಒಳ್ಳೆ ಫೀಲ್ ಆಗುತ್ತೆ ನಿಮಗೆ. ಅದಕ್ಕೆ ಕೆಲವೊಂದು ಎಕ್ಸಸೈಸ್ ನೀವು ಮಾಡಿದಾಗೆ ಗೊತ್ತಾಗೋದು ನೋಡಿ, ಅದು ಯಾವ್ದು ವರ್ಕ್ ಆಗುತ್ತೆ ಯಾವುದಿಲ್ಲ ಅಂತ ಅಲ್ವಾ. <laughs> ಯೂಶ್ವಲಿ ಮಾಡ್ಬೇಕು ನೀವು. ನಾವು ಟ್ರೈನರ್ ಆಗಿರೋರು ನೋಡಿ, ಫಸ್ಟ್ ನಾವೇ ಮಾಡಬೇಕು, ಆಮೇಲೆ ಆ ನಂತರ ಕ್ಲೈಂಟ್ಗೆ ಹೇಳ್ಕೊಡ್ಬೇಕು ಇದು ಯಾವ ಫೀಲ್ ಆಗುತ್ತೆ, ಏನಾಗುತ್ತೆ, ಎಷ್ಟು ಕಾನ್ಸಂಟ್ರೇಟ್, ಎಷ್ಟು ಕರೆಕ್ಷನ್ ಮಾಡಬೇಕು, ಎಲ್ಲಿ ಮಾಡಬೇಕು, ಏನು ಮಾಡಬೇಕು ಅಂತ ಪ್ರತಿಯೊಂದು ಗೊತ್ತಾಗುತ್ತೆ ನೋಡಿ. ಎಸ್, ಇದೇ ತಿಳ್ಕೊಬೇಕು ಫಸ್ಟ್. ನಾವು ಮಾಡಿದಾಗೇ ಅಲ್ವಾ ಎಲ್ಲ ಗೊತ್ತಾಗೋದು. ಫಸ್ಟ್ ಟ್ರೈನ್ ಮಾಡಬೇಕೆಲ್ಲ, ಡೆಮೋ ಥರ ನಾವು ನೋವು ತಗೊಂಡು ಆಮೇಲೆ ಅದನ್ನ ಫೀಲ್ ಮಾಡಿ ಆಮೇಲೆ ಕ್ಲೈಂಟ್ಗೆ ಹೇಳ್ಬೇಕು ಈ ಥರ ವರ್ಕ್ ಆಗುತ್ತೆ, ಈ ಥರ ಎಲ್ಲ ಯಾವುದ್ರಲ್ಲಿ ಮಾಡಿದ್ರೆ ನೋಡಿ. ಇವಾಗ ಜಿಗ್ಸಾಕಲ್ಲಿ ಏನು ಮಾಡಬೇಕು, ಹೊಡೆದ್ರೆ ಹೆಂಗಾಗುತ್ತೆ. ಇವಾಗ ಹ್ಯಾಮರ್ ಕರ್ಲ್ ನೋಡಿ, ಇದು ತುಂಬ ಜನ ರಾಡ್ ಹ್ಯಾಮರ್ ಕರ್ಲ್ ಯಾವ ಥರ ಮಾಡಬೇಕು. ಹ್ಯಾಮರ್ ಯೂಶ್ವಲಿ ಡಂಬಲಲ್ಲಿ ಮಾಡ್ತಾರೆ ನೋಡಿ, ರಾಡ್ ಎಲ್ಲಿದೆ, ಚೆನ್ನಾಗಿ ಗ್ರಿಪ್ ಇದೆ. ಈ ಹ್ಯಾಮರ್ ಕರ್ಲಲ್ಲಿ ಏನೇನೆಲ್ಲ ಮಾಡ್ಬೋದು. ಈ ಹ್ಯಾಮರ್ ರಾಡ್ ಇದೆಯಲ್ಲ, ಸಖತ್ತಾಗಿದೆ ಅದು. ಅವರೇ ನೋಡಿದ್ರೆ ತಾನೇ ಹೆಂಗಿದೆ ಗನ್ ಇದು, ಒಳ್ಳೆ KGF Rocky Bhai ಥರ ಗನ್ ಇದು, ಟೂ ಟೂಬ್ ಅಂತ.
ಎಸ್, ಆಮೇಲೆ ತುಂಬ ಜನ ನೋಡಿ, ಇನ್ನೊಂದು ಹೇಳ್ಬೇಕು ನಾನು, ತುಂಬ ಜನ ವರ್ಕೌಟ್ ಮಾಡ್ತೀರಾ, ವರ್ಕೌಟ್ ಆದಮೇಲೆ ಸ್ವೆಟ್ ಆಗಿರುತ್ತೆ, ದಯವಿಟ್ಟು ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಬೇಕು ನೋಡಿ ನೀವು. ತುಂಬ ಜನ ನೋಡಿ ಮಾಡೋದೇ ಇಲ್ಲ, ಏ ಅವ್ನು ಮಾಡಲ್ಲ ಇವ್ನು ಮಾಡಲ್ಲ ಅಂತ ಹೇಳ್ತಿರ್ತಾವೆ. ದಯವಿಟ್ಟು ಹೋಗಬೇಕು. ಹೋದ ಕೂಡಲೇ ಶವರ್ ತೊಗೊಂಡ್ರೆ ನಿಮ್ಮನ್ನು ಎಷ್ಟು ನಿಮ್ಗೆ ಎನರ್ಜಿ ಅಂದರೆ ಅದು ಫುಲ್ ಸ್ವೆಟ್ ಆಗಿರ್ತೀರ, ಎಲ್ಲ ಒಂಥರ ಅಂದರೆ ಬ್ಯಾಕ್ಟೀರಿಯಾಸ್ ಅಂದರೆ ಇವೆಲ್ಲ ಸ್ವೆಟ್ಟಾಗಿ ಅಲ್ಲಿ ಮುಟ್ಟಿ ಇಲ್ಲಿ ಮುಟ್ಟಿ ಎಲ್ಲ ಕ್ಲೀನ್ ಹೋಗಿ ಆದರೆ ನೀವು ಆಮೇಲೆ ಫ್ರೆಶ್ ಆದರೆ ಆನಂದ, ಒಳ್ಳೆ ಡಯಟು ಎಲ್ಲ ನೋಡಿ ಕ್ಲೀನಾಗಿರಬೇಕು. ಅದಕ್ಕೆ ನೀವು ಜಿಮ್ಮಲ್ಲಿ ಯೂಸ್ ಮಾಡ್ಬೇಕು, ನ್ಯಾಪ್ಕಿನ್ ಯೂಸ್ ಮಾಡಿ, ಈ ಡೆಟಾಲ್ ಇರುತ್ತೆ, ಡೆಟಾಲ್ನ ಸ್ಪ್ರೇ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕಲಿಬೇಕು, ಅದನ್ನು ನಾವು ಹೇಳೋದು ಕರ್ತವ್ಯ, ನೀವು ಕಲಿಬೇಕು, ನಿಮ್ಮ ಕಲಿಯೋದು ಕರ್ತವ್ಯ. ನಾವು ಹಂಗೆ ನೋಡಿ ತಪ್ಪು ಮಾಡೋಕೆ ಕಲಿತಾ ಇರ್ಬೇಕು ನೋಡಿ. ನಾನು ಅದಕ್ಕೆ ಹೇಳ್ತಾ ಇದ್ದಲ್ಲ, ಒಬ್ಬರು ಹುಡುಗ ಬರ್ತಾನೆ, ಚಿಕ್ಕ ಹುಡುಗ ಅವನು ಬೇರೆ ಬೇರೆ ಕ್ರಿಯೇಟಿವಿಟಿ, ಬೇರೆ ಬೇರೆ ವೆಬ್ಸೈಟ್ ಎಲ್ಲ ಮಾಡ್ತಾನೆ, ಬೇರೆ ಎಲ್ಲ ಮಾಡ್ತಾ ಇರ್ತಾನೆ. ಅವನೇನಂತಂದರೆ, ಈ ಥರ ನಾನು <laughs> Lingu GTH rock star fitness Kannadiga ಅಂತ ಇಷ್ಟು ಉದ್ದ ಇದೆ ಅಲ್ವಾ, ಈ ಥರ ಇರಬಾರ್ದು ಅಣ್ಣ, ಹೆಂಗಿರ್ಬೇಕು ಗೊತ್ತಾ? ಈಗ ನೋಡೋಣ, ಕಲ್ಟ್ ಫಿಟ್ ಸ್ಮಾಲ್ ಅಂದರೆ ಅಟ್ರಾಕ್ಟ್ ಆಗಬೇಕು, ಇಷ್ಟೇ ಚಿಕ್ಕ ಚಿಕ್ಕದಿರಬೇಕು. ಜನಗಳಿಗೆ ಏನಂದರೆ, ನೀವು ಲೆಂತಿ ವೀಡಿಯೋ, ಇವ್ರು ಲೆಂತ್ ವೀಡಿಯೋ ಮಾಡ್ತೀರಣ್ಣ, ಅದೆಲ್ಲ ಕ್ಲಿಕ್ ಆಗಲ್ಲಣ್ಣ, you start with reels ಅಂತ. ನಾನು ಬರೀ 15 ಸೆಕೆಂಡ್ 20 ಸೆಕೆಂಡ್ ಇಷ್ಟೇ ಮಾಡೋಣ ರೀಲ್ಸ್, ನೀನು ಬೇಗ ಅಟ್ರಾಕ್ಟ್ ಆಗುತ್ತೆ. ಅವನು ಎಷ್ಟೊಂದೆಲ್ಲ ಬೇರೆ ಬೇರೆದೆಲ್ಲ ತೋರಿಸ್ತಾರೆ ನೋಡಿ ಅಣ್ಣ, ಇವನು ಈ ಥರ ಮಾಡ್ತಾನೆ, ಇವನು ಈ ಥರ ಮಾಡ್ತಾನೆ, ಇವನು ಈ ಥರ ಫಾಲೋವರ್ಸ್ ಇದ್ದಾರೆ, ನೀನೊಂದು 300-400 ಪೋಸ್ಟ್ ಮಾಡಿದ್ಯಾ, ಅದರಲ್ಲಿ ಎಷ್ಟೊಂದು ನೀನು ನೋಡಿ ಇಷ್ಟೇ ಫಾಲೋವರ್ಸ್ ಇದ್ದಾರೆ ಅಂತ ಇರ್ತಾನೆ. ಅಂದರೆ because ಅವ್ನು ಹೇಳೋದು ನೋಡಿ. ಆಮೇಲೆ ಅದಕ್ಕೆ ಅಂದ ಅವನು, ಆ ಥರ ತೆಗಿಬೇಡಿ ಅಂದ ಅವನು, ಬೇರೆ ಥರ ಹಿಡಿಯೋಣ ಹೆಸರು ಅಂದ. ಅದಕ್ಕೆ ನಾನು ಫಿಟ್ ಕನ್ನಡಿ FitLingu ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ, FitLingu ಅಂತ ಮಾಡಿದ್ದೀನಿ, ಚೇಂಜ್ ಮಾಡ್ಕೊಂಬಿಟ್ಟಿದ್ದೀನಿ ಇವಾಗ. ಅಂದರೆ ಈಸಿ ಇರಬೇಕು ತುಂಬ ಜನ ಅಂತ. ಇವಾಗ ನೋಡಿ, ನಾನು ಲಿಂಗು GTH ಅಂದಾಗ ಇವಾಗ ಅದನ್ನು ಸರ್ಚ್ ಮಾಡೋದು ಅಂದ್ರೆ Lingu GTH okay full ಇದಿದೆ ಅಲ್ವಾ ಅದು, Lingu GTH rock star fitness ಆ ಥರ. ಅಂದರೆ ನಿಮ್ಮ ಹೆಸ್ರಲ್ಲಿ ಕೂಡ ಒಂಥರ ಪಾಸಿಟಿವ್ನೆಸ್, ಒಂಥರ ಟಕ್ಕಂತ ಅದು ಒಂಥರ FitLingu, ಇದು ಚೆನ್ನಾಗಿದೆ. ಇವಾಗ ಕಲ್ಟ್ ಫಿಟ್ ಅಂದ ಅವನು. ಆಮೇಲೆ ಇವಾಗ ದೊಡ್ಡ ದೊಡ್ಡ ಹೆಸರೆಲ್ಲ ಇರಬಾರ್ದಂತ ನಾವು, ಲೆಂತ್ ಎಲ್ಲ ಇರಬಾರ್ದು ಅಂತ ನಾವು. ನಾನು ಅಭಿಮಾನ ನನಗೆ ಅಂದ್ಕೊಂಡೆ ಅವನು. ಆಮೇಲೆ ಕೆಲವೊಂದೆಲ್ಲ ತೋರಿಸ್ತಾ ಇದ್ದ ಅವ್ರು ನೋಡಿ, ಅವ್ರವ್ರ ಫ್ಲಾಗ್ ಹಾಕ್ಕೊಂಡಿರ್ತಾರೆ ಅವ್ರ ಕಂಟ್ರಿದು, ನಂದು ಹಾಕ್ಕೊಂಡಿದ್ದೆ, ಬಟ್ ನಾನು ಅದ್ರ ಜೊತೆಗೆ ಇವಾಗ ರೆಡ್ ಮತ್ತು ಯೆಲ್ಲೋ ರೆಡ್ ಹಾಕ್ಕೊಂಡಿದ್ದೆ, ಆ ಥರ ಬೇರೆ ಬೇರೆ ನಾನು ಹಾಕ್ಕೊಂಡಿದ್ದೆ ನೋಡಿ. ಅವ್ನು ಹೇಳ್ದ ಅವನು, ನಾನು 100% I will change your life style ಅಂತ ಹೇಳಿದ್ದೆ, ಅದಕ್ಕಿಂತ ಬೇರೆ ಥರ ಇರಬೇಕಣ್ಣ, ಹಂಗಿರಬಾರ್ದು ಅಂತಂದೆ. ಕೆಲವೊಂದು ವರ್ಡು ಅಟ್ರಾಕ್ಟಿವ್, ಅದು ಅಷ್ಟು ಸ್ಟ್ಯಾಂಡರ್ಡ್ ಇಲ್ಲ, ಅದು ಬೇರೆ ಥರ ಇರಬೇಕು ಅಂತ. ಅಂದರೆ ಜೀವನದಲ್ಲಿ ನಾವು ಏನಾದರೂ ತಪ್ಪು ಮಾಡಿದ್ರೆ ಕಲಿಬೇಕು ಅಂತ ಹೇಳ್ತಾರೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ ನೋಡಿ, ನಾವು ಜೀವನದಲ್ಲಿ ಏನಾದರೂ ತಪ್ಪು ಮಾಡಿದಾಗ ಮುಂದೆ ಕಲ್ಕೊಂಡು ಮುಂದೆ ಹೋದರೆ ಸೂಪರ್ ಲೈಫ್. ಯಾರೇ ಆಗಿರಲಿ, ಚಿಕ್ಕ ಹುಡುಗ ಆಗಲಿ ದೊಡ್ಡವರಾಗಲಿ ಯಾರೇ ಆಗಲಿ ಕಲಿಬೇಕು ನೋಡಿ. ಅದು ನನಗೆ ತುಂಬ ಇಷ್ಟ ಆಯ್ತು ಅವ್ನು ಹೇಳೋದು. ಏನು ಇಷ್ಟ ಆಯ್ತು ಅದೇ ನೋಡಿ, ಚೆನ್ನಾಗಿ ಹೌದು ಓಕೆ ಅಲ್ವಾ ಅನ್ಸುತ್ತೆ ನನಗೆ ಅದು. ಅದಕ್ಕೆ ನಾನು ಚೇಂಜ್ ಮಾಡ್ಕೊಂಬಿಟ್ಟೆ, ಅದು FitLingu ಅಂತಲೇ. ಅದೇ ಆ ಸೆಕೆಂಡೇ ಬಂದ ಕೂಡಲೇ ಇಮಿಡಿಯೇಟ್ಲಿ ಅಲ್ಲೇ ಚೇಂಜ್ ಮಾಡ್ಕೊಂಬಿಟ್ಟೆ. ಆಮೇಲೆ ಹೇಳ್ದ ಅವನು ಯಾವ ಥರ ಎಲ್ಲ ಹೆಂಗೆ ಅಟ್ರಾಕ್ಟ್ ಮಾಡಬೇಕು ಅಂತ.
ಚೆನ್ನಾಗಿತ್ತು. ಕೆಲವೊಂದು ನಾವು ತೊಗೊಳ್ಬೇಕು, ಅದು ಒಳ್ಳೇದು ಅನ್ಸ್ದಾಗ ಖಂಡಿತ ತೊಗೋಬೇಕು. ಕೆಟ್ಟದಿದ್ದಾಗ ಅದು ಬೇಕಾಗಲ್ಲ ನಮಗೆ ಅಲ್ವಾ? ಒಳ್ಳೇದು ಕೆಟ್ಟದ್ದು ಅಂತ ನಿಮ್ಗೆ ಗೊತ್ತಿರುತ್ತಲ್ಲ ಕೆಲವೊಂದು. ಎಸ್, ಬೈಸೆಪ್ಸ್ ಕರ್ಲ್ ನೋಡಿ, ಇದು ಎರಡು ಒಟ್ಟಿಗೆ ಮಾಡ್ತಿರ್ತಾರೆ, ಬಟ್ ಅದು ಸ್ಟ್ರೆಚ್ ಆಗಲ್ಲ, ಅಂದರೆ ಕಂಪ್ಲೀಟಾಗಿ ರಿಲೀಸ್ ಮಾಡೋಕ್ಕಾಗಲ್ಲ ನಿಮಗೆ. ಹಿಂಗೆ ರಿಲೀಸ್ ಆಗಬೇಕು, ಕಂಫರ್ಟಬಲ್ ಆಗಿರಲ್ಲ ಅದು. S, single hand biceps curl ನೋಡಿ, ಇದು ಒಳ್ಳೆ ಬೈಸೆಪ್ ಬ್ರಾಚಿ ಸಖತ್ತಾಗಿ ವರ್ಕ್ ಆಗುತ್ತೆ ನೋಡಿ. ಇದು ಅಷ್ಟೇ ಇರಬೇಕು ನೋಡಿ. ಶೋಲ್ಡರ್ ಎಲ್ಬೋ ಸ್ವಲ್ಪ ಡೌನ್ ಬರಬಾರ್ದು, ಹಾಗೆ ಇರಬೇಕು ನೋಡಿ. ಇದು ಆಲ್ಮೋಸ್ಟ್ ಕೆಳಗೆ ಬರ್ತಾ ಇದೆ ನೋಡಿ, ತೊಗೊಳ್ಬೇಕಾದ್ರೆ ಮೇಲೆ ಇರಬೇಕು ನೋಡಿ. ಫೇಲ್ಯೂರ್ ಆಗ್ತಾ ಇದೆಯಲ್ಲ ಅದಕ್ಕೆ ನೋಡಿ. ಎಸ್, ಜೀವನದಲ್ಲಿ ನೋಡಿ ನಾವು ಕಲಿತಾ ಇರಬೇಕು ಏನೇ ಆದರೂ. ಜೀವನದಲ್ಲಿ ಕಲಿತು ಮುಂದೆ ಹೋದರೆ ಸೂಪರ್ ಲೈಫ್, ಇಲ್ಲಾಂದರೆ ಅದು ಯೂನಿವರ್ಸಲ್ದೇನು ನಿಮ್ಗೇನು ಬ್ರಹ್ಮಾಂಡ ಅದೇ ನೋಡಿ, ಇದು ಯಾವುದು ಏನೂ ಆಗಲ್ಲಂತೆ, ಅದು ಒಪ್ಕೊಳ್ಳೋದಿಲ್ಲ ಅಂತ ಯೂನಿವರ್ಸಲ್ಲಿ. ಏನು ನೋಡಿ ಹೆಂಗಿದೆ ಅದು ಅಲ್ವಾ? ಜೀವನದಲ್ಲಿ ನಾವು ಏನಾದರೂ ತಪ್ಪು ಮಾಡಿದಾಗ ಕಲಿಬೇಕು. ತುಂಬ ಜನ ನೋಡಿ ಈ ಎಲ್ಬೋ ಹಿಂಗೆ ಮಾಡಿದಾಗ ಒಳಗೆ ತೊಗೊಂಡ್ಬಿಡ್ತಾರೆ, ಆ ಥರ ತೊಗೋಬೇಡಿ, ಸ್ಟ್ರೈಟಾಗೇ ಬರಬೇಕು ನೋಡಿ. ಅದೇ ನೋಡಿ, ನಾನು ಲಾಸ್ಟ್ ಟೈಮ್ ಹೇಳ್ತಾ ಇದ್ದೆ, law of attraction, love of attraction, money of attraction ಅಂತ ಚೆನ್ನಾಗಿತ್ತು ಅದು. ನೋಡ್ತಾ ಇದ್ದೆ ಅದು, ಅದು ನೋಡಿದಾಗ ಹಿಂಗೆ ಹೇಳ್ತಾ ಇದೆ ಯೂನಿವರ್ಸಲ್ ನೋಡಿ. ಅದು ಯೂನಿವರ್ಸ್ ಹೆಂಗಂದರೆ ಅದು ನಾವು ಏನು ಅನ್ಕೊತೀವಿ ಒಳ್ಳೇದಂದ್ರೆ ಒಳ್ಳೇದೇ ಬರುತ್ತೆ ಅಂತ. ಪಾಸಿಟಿವ್ ಏನು ಥಿಂಕ್ ಮಾಡಿದ್ರೆ ಅದೇ ಥಿಂಕ್ ಮಾಡಿದಾಗ ನಿಮ್ದು ಏನು ಅನ್ಕೊಂತೀರ ಅದೆಲ್ಲ ಒಳ್ಳೇದಾಗುತ್ತಂತೆ. ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ರೆ ಅದು ಇಷ್ಟಪಡಲ್ಲಂತೆ ಅದು. ಆಮೇಲೆ ಇನ್ನೊಂದು ಯಾವಾಗಲೂ ಅಂದರೆ ಸಬ್ ಕಾನ್ಷಿಯಸ್ ಅದೇ ರಿಚ್ ರಿಚ್ ಅನ್ನೋ ಫೀಲ್ ಮಾಡ್ತಾ ಇರ್ಬೇಕಂತೆ ಯಾವಾಗಲೂ. ಅದಕ್ಕೆ ನೋಡಿ ಕನಸಿಗೆ ಎಂಡೇ ಇಲ್ಲ, ಅದಕ್ಕೆ ಕನಸು ಕಾಣ್ತಾ ಇರಬೇಕು, ಒಳ್ಳೆ ಒಳ್ಳೇದೇ ಕಾಣಬೇಕು ನೀವು. ಇನ್ನೊಬ್ಬರು ಕೆಟ್ಟದನ್ನು ಬಯಸೋದು ಬಿಟ್ಟು ಒಳ್ಳೇದನ್ನು ಕನಸು ಕಾಣಿ, ಒಳ್ಳೇದನ್ನು ಮಾಡಿ, ಒಳ್ಳೆ ಒಳ್ಳೆ ಕೆಲಸ ಮಾಡಿ, ಕೊಡೋದನ್ನು ಕಲಿಬೇಕಂತ ನೋಡಿ. ಅದಕ್ಕೂ ನೀವು ಎಷ್ಟು ಕೊಡ್ತೀರ ಅದು ವಾಪಸ್ ಅಷ್ಟು ಬರುತ್ತಂತೆ, ಅದು ತುಂಬ ಬರುತ್ತಂತೆ. ಅದೇ ಅಂತ ನೋಡಿ ಹಿರಿಯರೆಲ್ಲ ಕೊಡೋದ್ರಲ್ಲಿ ಅಂತ ನೋಡಿ, ದಾನ ಮಾಡೋದ್ರಲ್ಲಿ ಕೊಡೋದ್ರಲ್ಲಿ ಸುಖ ಇರುತ್ತೆ, ಅದರಂಥದ್ದು ಏನೂ ಇಲ್ಲ ಅಂತ. ನೆಮ್ಮದಿ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ತುಂಬ, ಅದೊಂಥರ ಖುಷಿಯಾಗುತ್ತಿರುತ್ತೆ ನಿಮ್ಗೆ, ಬೇರೆ ಥರನೇ ಏನೋ ಮಾಡಿದ್ನಲ್ಲ ಒಳ್ಳೆ ಕೆಲಸ ನನಗೆ ಏನದು ಆ ಥರ ಇರ್ಬೇಕು ನೋಡಿ. ಇವಾಗೆಲ್ಲಿದೆ ಬಿಡಿ ಎಲ್ಲ ಥರ ಎಲ್ಲ ಸ್ವಾರ್ಥಿ ಪ್ರಪಂಚ, ನಂದು ಎಲ್ಲ ನಂದೇ, ಅದು ಇದು ಇದು ಅಂತ ಇರ್ತಾರೆ ನೋಡಿ ಯಾವಾಗಲೂ ನೋಡಿ. ಆ್ಯಕ್ಚುಲಿ ನಮ್ಮಮ್ಮ ನನಗೆ ಕೆಲವೊಂದು <laughs> ಮಾಡಿಬಿಟ್ಟು ಹೋಗ್ಬಿಟ್ಟಿದ್ರು ಆಸ್ತಿಗಳೆಲ್ಲ, ಕೆಲವೊಂದೆಲ್ಲ ಬಿಟ್ಬಿಟ್ಟು ನಾನು ಬೇರೆ ಥರ ನೋಡಿ ಜೀವನದಲ್ಲಿ. ಅಂದರೆ ಅದು ತುಂಬ ಇದೆ ಬಿಡಿ, ಯಾವಾಗಾದ್ರೂ ಹೇಳ್ತೀನಿ ನನಗೆ. ಅಂದರೆ ನನಗೆ ಯಾವಾಗಲೂ ಏನಂದರೆ ಆಸೆಗಳು ತುಂಬ, ಅಂದರೆ ಆಸೆ ಅಂದರೆ ಯಾವಾಗಲೂ ನೀನು ಮಾಡಬೇಕು ಏನೋ ಮಾಡಬೇಕು, ಅವು ಕೆಲವೊಂದು ತಲೆನೋವುಗಳು ಇದ್ದರೆ ತುಂಬ ನಾನು ಬಿಟ್ಬಿಡ್ತೀನಿ ಜೀವನದಲ್ಲಿ. ಅತಿಯಾಗಿ ಯಾವ್ದು ಇರಬಾರ್ದು. ನಾನು ಮಾಡಲೇಬೇಕು, ನಾನು ಬಿಡಲೇಬಾರ್ದು ಅಂದರೆ ನಾನು ಬಿಡೋದೇ ಇಲ್ಲ, ಆ ಥರ ಕೆಲಸ ಮಾಡ್ತೀನಿ ನಾನು, ಆ ಥರ. ಓಕೆ, ಅದು ಯಾವಾಗಾದ್ರು ಹೇಳ್ತೀನಿ. ಎಸ್, ದಯವಿಟ್ಟು 4 to 5 litre water ಕುಡಿಬೇಕು ನೋಡಿ, ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು. ತುಂಬ ಜನ ನೀರು ಕುಡಿಯಲ್ಲ, ನೀರು ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ.
ಒಳ್ಳೆ ಒಳ್ಳೆ ಕೆಲಸ ಮಾಡಿ, ಇನ್ನೊಬ್ಬರಿಗೆ ಸಹಾಯ ಮಾಡಿ, ಇನ್ನೂ ಒಳ್ಳೆಯದಾಗುತ್ತೆ ನಿಮಗೆ. ಖಂಡಿತ ಭಗವಂತ ಬ್ಲೆಸ್ ಮಾಡೇ ಮಾಡ್ತಾನೆ, ಇದ್ದೇ ಇರ್ತಾನೆ. ಎಲ್ಲ ಟೇಕ್ ಟೈಮ್ ಅದು. ಕೆಲವೊಂದು ಕೊಡಬೇಕಂದ್ರೆ ತುಂಬ ನಿಧಾನ ಆಗೇ ಆಗುತ್ತಂತೆ, ಟೇಕ್ ಟೈಮ್. ರಿಸಲ್ಟ್ ನೋಡಿ ನಾವು ಮತ್ತು ತುಂಬ ವರ್ಷದಿಂದ ನಾವು ಮಾಡ್ತಾ ಇರ್ತೀವಿ, ಅದು ರಿಸಲ್ಟ್ ಇರೋದೇ ಇಲ್ಲ, ಟೇಕ್ ಟೈಮ್ ತೊಗೊಳುತ್ತೆ ಎಲ್ಲನೂ ಅಲ್ವಾ? ಎಲ್ಲದಕ್ಕೂ ಭಗವಂತ ಕೊಟ್ಟೇ ಕೊಡ್ತಾನೆ ರಿಸಲ್ಟು. ಸ್ವಲ್ಪ ವೆಯ್ಟ್ ಮಾಡಿ, ತಾಳ್ಮೆಯಿಂದ ಇರಬೇಕು ನೋಡಿ, ಎಲ್ಲ ಕೊಡ್ತಾನೆ. ಅದಕ್ಕೆ ಕೆಲವೊಂದು ಕೊಡೋಕ್ಕೆ ನಿಮ್ಗೆ ದೊಡ್ಡದಾಗಿ ಕೇಳಿದಾಗ ಟೇಕ್ ಟೈಮ್ ಬರುತ್ತೆ ಅಲ್ವಾ? ಇವಾಗ ಮಕ್ಕಳು ಚಿಕ್ಕದು ಕೇಳೋದಾಗಿರ್ತಾರೆ, ಬೇಗ ಕೊಟ್ಬಿಡುವ. ದೊಡ್ಡದಾಗಿ ಕೇಳಿದಾಗ ಟೇಕ್ ಟೈಮ್ ಎಲ್ಲ. ಎಸ್, ಖುಷಿ ಖುಷಿಯಾಗಿ ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. ಅದೇ ಹೇಳ್ತಾ ಇದ್ದೆ ನೋಡಿ, ಆಸ್ತಿ ಗೀಸ್ತಿ ಎಲ್ಲ ಇರ್ತವೆಲ್ಲ ಸ್ವಾರ್ಥಿ ಪ್ರಪಂಚ, ನಂದು ನಿಂದು ಅಂತಾರೆ. ಜೀವನದಲ್ಲಿ ಏನು ಸತ್ತಾಗ ಏನೂ ತೊಗೊಂಡೋಗಲ್ಲ, ಎಲ್ಲ ಹೋಗ್ಬಿಡುತ್ತೆ ನೋಡಿ ಅಷ್ಟೇ. 6 ಅಡಿ 3 ಅಡಿ ಅದು ಕೂಡ ಅಷ್ಟೇ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ ಅಷ್ಟೇ. ಮೈ ಮೇಲೆ ಬಟ್ಟೆ ಇರುತ್ತೆ, ಭೂಮಿಲಿಟ್ಟಾಗ ಎಲ್ಲ ತಿನ್ಕೊಂಡು ಹೋಗಿ ಎಲ್ಲ ಆಗಿರುತ್ತೆ ನೋಡಿ ಅಷ್ಟೇ ನೋಡಿ ಜೀವನ. ಅಷ್ಟೆಲ್ಲ ಕಿತ್ತಾಡ್ತವೆ, ನಂದು ಇದು ನಿಂದು ಅದು ನಂದು. ಅಯ್ಯೋ ಭಗವಂತ, ಪ್ರಕೃತಿ ಅನ್ಕೊಂತಿರುತ್ತೆ ಇದೇನ್ರ ದೇವ್ ಭಗವಂತ ಕೊಟ್ಟಿರೋದು ಹೆಂಗಿದೆ ಅಂತೀನಿ. ಪ್ರಕೃತಿ ನಾನು ಹೆಂಗೆ ಅನ್ಬೇಡ, ನಾನೆಲ್ಲ ಗಾಳಿ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ನಾನು ಸ್ಟಾಪ್ ಮಾಡಿಬಿಟ್ರೆ ಹೆಂಗಿರುತ್ತೆ ಅನ್ಸುತ್ತೆ ಅಲ್ವಾ? ಎಸ್, ಒಳ್ಳೆ ಕೆಲಸ ಮಾಡಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸಿ, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. Yes, be positive. Thank you so much. Thank you.